ಸರ್, ಇಲ್ಲಿ ಎಲ್ಲದಕ್ಕೂ ಅಧಿಕಾರ ಬೇಕೇ ಬೇಕು, ಅದು ನಿಮಗೂ ಗೊತ್ತು ಸರ್. ಜನಸಾಮಾನ್ಯನಾಗಿ ಜನಸೇವೆ ಮಾಡೋದಕ್ಕೂ ಜನಪ್ರತಿನಿಧಿಯಾಗಿ ಸರ್ಕಾರದಿಂದ ಜನಸೇವೆ ಮಾಡೋದಕ್ಕೂ ಅಡಿಕೆಗೂ ಆನೆಗೂ ವ್ಯತ್ಯಾಸ ಇದೆ ಸರ್. ಇಲ್ಲಿ ಒಬ್ಬ ಸಮಾಜಘಾತುಕನನ್ನು ಜನಸಾಮಾನ್ಯ ಕೊಂದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ, ಅದೇ ಪೊಲೀಸ್ ಕೊಂದ್ರೆ ಕಾನೂನು ಪಾಲನೆ ಆಗುತ್ತೆ. ಇಲ್ಲಿ ಅಧಿಕಾರ ಇಲ್ಲದೆ ಏನು ಮಾಡೋದಕ್ಕೆ ಆಗಲ್ಲ ಸರ್. ನಮ್ಮ ಜನಗಳಿಗೆ ಒಳ್ಳೆ ರೋಡ್ ಬೇಕು, ಒಳ್ಳೆ ನೀರು ಬೇಕು, ಎಲ್ಲ ಸವಲತ್ತುಗಳು ಬೇಕು. ಇದು ಯಾವುದು ಸಿಗ್ಲಿಲ್ಲ ಅಂದ್ರೆ ಸಮಾಜನ ಬೈಕ ಸುತ್ತಾಡ್ತಾರೆ. ಟಿವಿಲಿ ಯಾರೋ ಒಬ್ಬ ಭ್ರಷ್ಟಾಚಾರ ರಾಜಕಾರಣಿ ಭ್ರಷ್ಟಾಚಾರ ಮಾಡಿದಾನೆ, ಹಗರಣ ಮಾಡಿದಾನೆ ಗೊತ್ತಾದ್ರೆ ಬೈಕಲ್ಲಿ ಓಡಾಡ್ತಾರೆ. ಭಾರತ ಎತ್ತ ಸಾಗುತ್ತಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಮೀಡಿಯಾ, ಫೇಸ್ಬುಕ್ ಎಲ್ಲ ಸ್ಟೋರಿಗಳಾಕ್ತಾರೆ. ಅದೇ ಯಾರೊಬ್ಬ ಕೂಡ ಬೀದಿಗಿಲ್ದು ಹೋರಾಟ ಮಾಡೋದಿಲ್ಲ. ಇದು ನಮ್ಮ ಭಾರತೀಯ ಸಂಸ್ಕೃತಿ. ಸಮಾಜ ಸುಧಾರಣೆ ಆಗ್ಬೇಕು, ನಾವು ಮಾತ್ರ ಮನೇಲೇ ಇರ್ಬೇಕು. ನಮ್ಮ ಪಕ್ಕದ ಮನೇಲಿ ಬೆಂಕಿ ಬಿದ್ದು ಉರಿತಾ ಇದ್ರೆ ನಮ್ಮನೆ ಸೇಫ್ ಆಗಿದೆ ಅಂತ ನಾವು ಬಾಕ್ಲು ಹಾಕೊಂಡು ಆರಾಮಾಗಿ ಮಲ್ಕೊಂತೀವಿ. ಅದೇ ಬೆಂಕಿ ನಮ್ಮನೆ ಬಿದ್ದಾಗ ನಮ್ಮನ್ನ ಯಾರು ಬಂದು ಕಾಪಾಡಿಲ್ಲ ಅಂತ ಕೂಗಾಡ್ತೀವಿ. ಪ್ರತಿಯೊಬ್ಬ ಯುವಕರು, ವಿದ್ಯಾವಂತರು ರಾಜಕೀಯಕ್ಕೆ ಬರಬೇಕು, ಪ್ರಶ್ನೆ ಮಾಡ್ಬೇಕು.